ಭೀರದೇವ ಅಂತ ಹೇಳಿ ಬೆಳಗಾವಿ ಒಳಗೆ ಕುರಿಗಾಯವ, ಮನಿ ಇಲ್ಲ ಅವನಿಗೆ.
ಹೌದ್ರಿ ಹೌದ್ರಿ.
ಕುರಿಗಾಯವ ಭೀರದೇವ ಅಂತ ಹೇಳಿ IPS 551 rank ತೊಗೊಂಡು ಕುರಿ ಕಾಯ್ಕೋತ ಅಭ್ಯಾಸ ಮಾಡಿ IPS. IPS ಅಂದ್ರೆ ಇಂಡಿಯನ್ ಪೊಲೀಸ್ ಸರ್ವಿಸ್. ನಾಳೆಗೆ ಅವ SP ಆಗಿ ಬರ್ತಾನ, ಮುಂದೆ IAS ಆತಾನ. ಅವು ಎಂಥ ಪುಣ್ಯ ಇರ್ತದಂತಂದ್ರೆ ಅವ್ರಿಗೆ ಕಲಿಸಿದವರು ನಮ್ಮ ದೋಸ್ತ. ಅವ್ರ ಫೋನ್ ನಂಬರ್ ತೊಗೊಂಬಂದಿದ್ದು ಯಾರು ಮಾತಾಡಿ.
ಗಣಪ ಸ್ತೋತ್ರ ಮಾಡ್ತಾನಲ್ಲೇ.
ಹಾ ಹಾ, ಗಣಪತಿ ಸ್ತೋತ್ರ ಮಾಡ್ಲತ್ಯಾರ.
ಹಾ.
ಮತ್ತ ಮೇಲಾಗಿ
ಮತ್ತ ಪದಾನು ಹಾಡ್ಲಕತ್ತಾನ.
ಏನಂತ ಹೇಳಿ?
ಹಾ, ಪದ ನೋಡ್ಲೆ.
ಹಾಡ ಕೇಳಕ ಕೂಡೇರಿ ಸದ್ಗುಣಿ.
ಹೌದ್.
ಕುಡದ ಹೋಗ್ರಿ ಧರ್ಮದ ಅಮೃತ.
ಅಮೃತ.
ಪಡೆದು ಮಾನವ ಜನ್ಮ ಬಿಡಬಾರ್ದು.
ಹಾ.
ಹೋಗುದ್ಯಾಕ ನರಕಕ್ಕ ಮೋಕ್ಷ ಮರತ ಅಂತ ಹೇಳತ್ಯಾರ.
ಇದನ್ನ ಹಾಡ ಹೇಳ್ತಾರೆ.
ದಾನ ಧರ್ಮ ಮಾಡ್ರಿ.
ಹೌದ್.
ದಾನ ಧರ್ಮ ಮಾಡ್ರಿ ಅಂದ್ರ ಮೋಕ್ಷಕ್ಕೆ ಹೋಗ್ತೀರಿ.
ಹೌದ್ರಲ್ಲ.
ಇರ್ಲಿಕ್ಕ ನರಕಕ್ಕೆ ಹೋಗ್ತೀರಿ ಅಂತ ಹೇಳತ್ಯಾರ.
ಹೇಳ್ತಾನ.
ಈ ನರಕ ಆಯ್ತು ಮೋಕ್ಷ ಆಯ್ತು.
ಹೌದ್.
ಎಂತ ಶ್ರೀಕೃಷ್ಣ ಪರಮಾತ್ಮ ಬರೇ ಒಂದ ಒಂದ ಮಾತ.
ಹಾ, ಏನಂತ್ರಿ?
ಸುಳ್ಳ ಹೇಳಕ್ ಹಚ್ಚಿದ್ದು ಯಾರಿಗೆ?
ಯಾರಿಗಿರಿ?
ಧರ್ಮರಾಜಾಗ.
ಹೌದವ.
ಗುರು ದ್ರೋಣಾಚಾರಿ ಮಗ ಇದ್ದ ಅಶ್ವತ್ಥಾಮ.
ಹೌದು.
ಮಗನ ಮೇಲೆ ಬಹಳ ಜೀವ ಇದ್ದ ಗುರು ದ್ರೋಣಾಚಾರಿ.
ಕರೆ ಐತ್ರಲ್ಲ.
ಪಾಂಡವ್ರ ವಂಶ ನಟ್ಟವಂಶ ಮಾಡಿ ಬರ್ತಾನಂತೇಳಿ ಹಠ ತೊಟ್ಟಾಗ.
ಹೌದು.
ಬರೇ ಒಂದು ಕೃಷ್ಣ ಒಂದು ಮಾತು ಹೇಳಕ್ ಹಚ್ಚಿದ.
ಏನಂತೇವ?
ಧರ್ಮ, ಒಂದು ಸುಳ್ಳು ಮಾತಾಡೋ ನೀ ಅಂದ.
ಹಾ. ಹೌದಲ್ಲ.
ಏನಂತ ಹೇಳಿ?
ಏನಂತೇವ?
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ಅನ್ನುವಂಥ ಶಬ್ದ.
ಹೌದು.
ಮಾತಾಡಂದಾಗ ತಾತ್ಕಾಲಿಕ ಧರ್ಮರಾಜ ಮಾತಾಡಿದಾಗ
ಹಾ, ಮಾತಾಡಲ್ಲ.
ನರಕದ ದರ್ಶನ ಆಗ್ಯದ ಯಾರಿಗೆ?
ಯಾರಿಗಿರಿ?
ಧರ್ಮರಾಜಾಗ.
ಆಗೈತ್ರಲ್ಲ.
ಅದಕ್ಕೆ ಈ ದಯವಿಟ್ಟು ಮೈಕ್ ಯಾಕೆ ಸೀಟಿ ಹೊಡಿಲಾಕತ್ತದ ನೋಡ್ರಿ ಈ ಕಡೆ. ಟೈಮ್ ಆಗ್ಯದ.
<laughs> ಅದ್ರದ್ದು ಟೈಮ್ ಐತಿ ಹೋದ್ರು. ಮತ್ತೇನಂತೇವ ಮುಂದೆ?
ಅದಕ್ಕೆ ಈಗ ಏನು ಹೇಳ್ಬೇಕಾಗಿದೀಪ?
ಏನಂತ ಹೇಳ್ತೀರಿ? ಆದಿನಂದ ಬಸವನು ಹಾಡ್ಯಾರ ನೋಡು, ಕಲ್ಯಾಣ ಬಸವಣ್ಣ.
ಹಾ, ಕಲ್ಯಾಣದಣ್ಣ ಬಾಬಾ ಸುವರ್ಣ ಅಂತ ಹೇಳತ್ಯಾರು.
ಹಾ ಹಾ.
ಇನ್ನೊಂದ್ ಜರ ಸೌಂಡ್ ಇಡ್ಬಾ. ಅದಕ್ಕ
ಹಾ.
ನಾವೇನ್ ಹೇಳ್ಬೇಕಾಗಿದ್ರಿಪ್ಪ?
ಹೇಳ್ರಿ ಅವ್ರು ಸರಿಯಾಗಿ ಇವತ್ತೊಂದು ರಾತ್ರಿ.
ತತ್ವಸಾರ ಮಾತು ನಿನಗ ಗೊತ್ತ ಮಾಡಿ ಹೇಳತೀನೋ.
ಹೌದಾ?
ಚಿತ್ತ ಕೊಟ್ಟ ಕುತ್ತ ಕೇಳು ಕವೇಶ್ವರ.
ಹೌದು ಹೌದು.
ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ.
ನೀ ಹೋಗು.
ನೀ ಹೋಗು ದಾರಿ ಒಂದ ಪರಬಾರ.
ಹೌದು ಹೌದ್ರಲ್ಲೇ.
ಇದ ಪ್ರತಿಯೊಂದು ಮನುಷ್ಯ ಹುಟ್ಟಿ ಬಂದ ಬಳಕ ನಿರ್ಧಾರ.
ನಿರ್ಧಾರ.
ಅದಕ್ಕೆ ನಡಿಲ್ರಿ ಸಣ್ಣಂಗಿ ಸಖಿ ತಗೋರಿ ಮೊದಲು.
ನಡಿಲೇವ.
ಆದಿಶಕ್ತಿಯಾಗ ಎನಗ ವರವ,
ಆದಿಶಕ್ತಿಯಾಗ ಎನಗ ವರವ, ಆಗ ಎನಗ ವರವ,
ಆದಿಶಕ್ತಿಯಾಗ ಏ ಲೇಸ ಬರುವಂತ
ಆಶೀರ್ವಾದ ಕೊಡು ಮುಗುವತೇನ ಗರ್ವ.
ತಾಯಿ ನಿನಗ ಮುಗಿಯತೇನ
ಗರ್ವ.
ಏ ಲೇಸ ಬರುವಂತ
ಆಶೀರ್ವಾದ ಕೊಡು ಗರ್ವ.
ಮುಗಿಯತೇನ ತಾಯಿ ನಿನಗ
ಮುಗುವತೇನ ಗರ್ವ.
ಮಾತಿನೋಳು ಹಾಕ ಬ್ಯಾಡ
ಮಾತಿನೊಳು ಹಾಕ ಬ್ಯಾಡ ಮರವ.
ಮಾತಿನೋಳು
ಹಾಕ ಬ್ಯಾಡ ಮರವ.
ಏ ಗರ್ವ ಬ್ಯಾಡ ನನ್ನ
ಗೌರಾದೇವಿ ಬೇಡಿದ ಕೊಡವ ಮರವ.
ಎಂದ ನನಗ
ಬೇಡಿದ ಕೊಡವ ಮರವ. ಆಗ ಹಾಗೆ ಆಗ
ಏ ಗರ್ವ ಬ್ಯಾಡ ನನ್ನ
ಗೌರಾದೇವಿ ಬೇಡಿದ ಕೊಡವ ಮರವ.
ಮೂರು ಮಂದಿಗೆ
ಬೇಡಿದ ಕೊಡವ ಮರವ. ಆಗ ಹಾಗೆ ಆಗ.
ಮೌಲನ ಬಿಶಾನ
ಹೊಸ ಬರುವ.
ಮೌಲನ ಬಿಶಾನ
ಹೊಸ ಗರವ.
ಮೌಲನ ಬಿಶಾನ
ಹೊಸ ಗರವ.
ಏ ಸಂತ ಸಭಾದಾಗ ಗಾಯನ ಮಾಡತಿ
ಇದೇನ ಸುರವ.
ಮೂರು ಮಂದಿ
ಇದೇನ ಸುರವ. ಆಗೆ ಆಗ ಹಾಗೆ ಆಗ.
ಏ ಸಂತ ಸಭಾದಾಗ ಗಾಯನ ಮಾಡತಿ
ಇದೇನ ಸುರವ.
ಮೂರು ಮಂದಿ
ಇದೇನ ಸುರವ. ಆಗೆ ಆಗ ಹಾಗೆ ಆಗ.
ಅದಕ್ಕೇನ್ ಹೇಳತ್ತೀರಿಪ್ಪ ಗಂಡ ಹಾಡೋರು?
ಏನಂತ ಹೇಳ್ತಾರ್ರಿ ಮಕ್ತುಮ್ ಸಾಹೇಬ್ರು?
ದಾನ ಧರ್ಮ ಮಾಡಿ ಪರೋಪಕಾರ ಮಾಡ್ರಿ ಅಂತ ಹೇಳತ್ಯಾರ.
ಹೌದು. ಹೇಳ್ತಾನ ಹೇಳ್ತಾನ್ರಲ್ಲ.
ಈ ದಾನ ಧರ್ಮ ಪರೋಪಕಾರ ಆಗ್ಲಿ ಇವೆಲ್ಲ ಮಾಡ್ಬೇಕಾದ್ರೆ ಇದನ್ನ ಕಲಿಸ್ಬೇಕಾದ್ರೆ ಒಬ್ರು ಬೇಕಲ್ಲ.
ಯಾರು ಬೇಕ್ರಿ? ಬೇಕಲ್ಲ, ತಾಯಿ ಬೇಕ.
ನೋಡು, ನೀ ದಾನರೇ ಮಾಡು, ಧರ್ಮರೇ ಮಾಡು, ಪರೋಪಕಾರರೇ ಮಾಡು, ಇದನ್ನ ಎಲ್ಲ ಕಲಿಸ್ಬೇಕಾದ್ರೆ ಮೊದಲು ತಾಯಿ ಬೇಕ.
ಹೌದ. ಹಾ ಹಾ. ತಾಯಿ ಬೇಕ್ರಲ್ಲ.
ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಹೌದು. ಖರೆ ಐತಿವ.
ಅಕ್ಕಿ ಇದ್ದಳಂದ್ರ ಮನಿ ಸಾಲಿ ಸುದ್ದ.
ಸೋತ್ರಲ್ಲ.
ಆಮ್ಯಾಲ ಹೊರಗಿನ ಸಾಲಿ ಸುದ್ದ.
ಹೌದು ಹೌದು.
ಮೊದಲು ಮನಿ ಸಾಲಿ ಸುದ್ದ ಇರ್ಬೇಕಾದ್ರೆ ಮನಿ ಒಳಗ ತಾಯಿ ಬೇಕ.
ಬೇಕ್ರಲ್ಲ.
ಇದನ್ನ ಮಾಡ್ರಿ ಹಿಂಗಾಗತೈತಿ.
ಹಾ.
ಇವ್ರ ನನ್ನವ್ರ ತನ್ನವ್ರ ಬಂಧು ಬಳಗ ದಾನ ಧರ್ಮ ತಗ್ಗಿ ಬಾಗಿ ನಡೆಯುವಂತ ಶಿಕ್ಷಣ ಕೊಡ್ಬೇಕಾದ್ರನ ತಳದಾಗ ಮೊದಲ ತಾಯಿ ಬೇಕ, ಹಿಂದಾಗಡಿಪ ಗುರು.
ಇದನ್ನ ಹಾ. ತಾಯಿ ಬೇಕ್ರಿ. ಅವಾಗ ಇವ ಅಪ್ಪ.
ಯಾವಾಗ?
ಯಾವಾಗ್ರಿ?
ಅರು ಆದ ಬಳಕ ಗುರು.
ಹೌದು ಹೌದಲ್ಲ.
ನಿನ್ನಲ್ಲಿ ಅರು ಉತ್ಪತ್ತಿ ಆಗ್ಬೇಕ.
ಹಾ, ಆಗ್ಬೇಕಲ್ಲ.
ನಿನ್ನಲ್ಲಿ ಅರು ಉತ್ಪನ್ನ ಆದ ಬಳಕ ನಿನಗ ಗುರುವಿನ ಮಾಡ್ಕೊಳಕ ಬರ್ತದ.
ಖರೆ ಖರೆ ಐತ್ರಿ.
ನಿನಗ ಅರು ಇರ್ಲಿಕ್ಕ ನಿನ್ನ ಗುರು ಆಗ್ಲಕ್ಕ ಬರಂಗಿಲ್ಲ.
ಏ ಗರಗುರು ಆಗ್ತಿ.
ಅರಿವು ಇಲ್ಲದ ಮನುಷ್ಯಾಗ ಗುರು ಆಗ್ಬೇಕಾದ್ರ ಬಹಳ ಕಠಿಣ ಅದ ರೀ ಮಕ್ತುಮಕಕ.
ಭಾಳ ಜಡ ಐತಿ ಅವ.
ಶಾನೆ ಇದ್ದವ್ರಿಗೆಲ್ಲ ಬುದ್ಧಿ ಹೇಳ್ತಾರ.
ಹೌದು ಹೌದಲ್ಲ.
ಹುಚ್ಚನ ಹೋದ ಶಾನ್ಯನ ಮಾಡ್ಬೇಕಾದ್ರೆ ಬಹಳ ಕಠಿಣ ಅದ.
ಹಾ. ಭಾಳ ಕಠಿಣ ಐತಿ.
ಅದಕ್ಕೆ ಹೇಳ್ತಾರೋ, 10 ಶಾನ್ಯಾರೊಳಗೊಂದು ಹುಚ್ಚನ ಬಿಟ್ಟಿದ್ರೆ, 10 ಶಾನ್ಯಾರ ಒಳಗೊಂದು ಹುಚ್ಚನ ಬಿಟ್ರೆ ಅದ ಹುಚ್ಚ ಸಹಿತ ಶಾನೆ ಆಗ್ತದತ್ರಿ.
ಏನಂತ ಹೇಳ್ತಾರ್ರಿ? ಹಾ. ಖರೆ ಐತಿ ಅವ.
10 ಹುಚ್ಚರೊಳಗ ಹೋದ ಒಂದು ಶಾನ್ಯನ ಬಿಟ್ಟಿ ಅಂದ್ರ ಅದರ ಸಂಗಟ ಕೂಡಿ ಅದು ಅದ ಆಗ್ತದ್ರಿ.
ಏ ಹೌದು ಹೌದ್ರಲ್ಲ.
ಹಂಗ ಈ ಗಂಡ ಆಡೋರ್ ಸಂಗಟ ಕೂಡಿ ನಮ್ದು ಜನ್ಮ ಅದ ಆಗ್ಲಕತ್ತದ್ರಿ.
ಹಾ. ಹಿಂಗತ್ರಿ.
ಹಾ, ಅದ್ರೊಳಗ ನಮ್ಮ ಮಾಯಕ್ ಒಂದ್ ಸೀಟಿ ಹೊಡಿಲಾತ್ಯಾವ.
ಹಾ.
ಅದ್ರೊಳಗ ಮೊದಲ ಸ್ಟೇಜ್ ಒಂದ್ ಹರ್ಬೈಲಾಗ್ಯದ.
ಹೌದು ಹೌದ್ರಲ್ಲ.
ಈ ಸರಿ ಸ್ಟೇಜ್ ಹೆಚ್ಚು ಕಮ್ಮಿ ಹೆಂಗ ಆಗ್ಯದಪ್ಪ ಅಂದ್ರೆ, ರಕ್ಷಿ ದಿಕ್ಕಿಗಿದ್ರ ಅವತಾರ ಎದ್ದದ ಸ್ಟೇಜ್ ಇಂದ.
ಹಾ. ಹೆಂಗ್ರಿ? ಈ ಟೇಜ
ಸ್ಟೇಜ್ ನಿತ್ತದ ಈ ಸರಿ ರಕ್ಷಿ ದಿಕ್ಕಿಗೆ ನಿತ್ತೈತಿದು.
ಹೌದು ಹೌದು.
ಅಂದ್ರ ತಗೋವಾತಿದ ಸ್ಟೇಜ್ ಮ್ಯಾಗ ಕರ್ಕೋವಲ್ತ.
ಖರೆ ಐತ್ಲ. ಕರ್ಕೊಳಂಗಿಲ್ಲ.
ಬರೇ ಒಂದ್ ಮನಿ ಕಟ್ಟಿರ್ತೀವಿ ದೊಡ್ಡದ.
ಹೌದು.
ಜಗಲಿ ಎಟ್ಟಿರ್ತೈತಿ.
ಹಾ, ಸಾಣದು.
ದೊಡ್ಡದ ಮನಿ ಇರ್ತೈತಿ. 7 ಲಾಖ ಗಂಟ್ಲೆ 12 ಲಾಖ ಗಂಟ್ಲೆ ಕೊಟ್ಟು ಮನಿ ಕಟ್ಟಿರ್ತೀವ.
ಹೌದು ಹೌದು. ಮನಿ ಖರೆ ಐತ್ಲ.
ಜಗಲಿ ಇರ್ತೈತಿ ಒಳಗ ಸಣ್ಣದ.
ಹಾ, ಸಾಣದು.
ಕರೆ ಮಹತ್ವ ಎದಕ್ಕಿರ್ತೈತಿ?
ಹಾ, ಜಗಲಿಗೆ.
ಮನಿಕಿಂತ ಮೊದಲ ಒಳಗ ಜಗಲಿಗೆ ಮಹತ್ವ ಇರ್ತದ.
ಹೌದು ಹೌದಲ್ಲ.
ಹಂಗ ಸಬದಕ್ಕಿಂತ ಮೊದಲ ಟೇಜ್ಗೆ ಮಹತ್ವ ಅದ.
ಖರೆ ಐತವ.
ಸ್ಟೇಜ್ ಲೆಕ್ಕ ಹಿಡಿದು ಕೂತು ಹಾಡ್ಕಿನೂ ಲೆಕ್ಕ ಕುಂಡಿರ್ತೈತಿ.
ಹಾ. ಹೌದು ಹೌದಲ್ಲ.
ಅದಕ್ಕ ನಾವು ಹಾಡೋದಿಲ್ಲಿ ನಮ್ಮ ಮ್ಯಾಗ ಒದರು ಕರ್ಣ ನೀರಿನ ಟಾಕಿದ ಮ್ಯಾಲ, ಒಂದು ದರ್ಗಾದ ಮ್ಯಾಲ ಇವೆರಡು ಸೌಂಡ್ ಬಾಕ್ಸ್ ಇಟ್ಟರಿ ಸಣ್ಣ.
ಹಾ. ಹೌದು. ಇಲ್ಲಿ ಮುಂದೆ ಈಗ ಇಟ್ಟಾರ.
ಇವು ನಾವ್ ಏನತ್ತೀವಿ ಹೊಳ್ಳಿ ನಮಗ ಹೋದ್ರೆ ಹೇಳತ್ತೀವಿ ಇವು.
ಖರೆ ಖರೆ.
ಗುಲು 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 ಮಾತಾಡ್ದಂಗ ಸೌಂಡ್ ನಮಗ ಬರ್ಲಾಕತ್ತದ.
ಖರೆ ಐತವ.
ಅದಕ್ಕ ಇರ್ಲಿ, ಆನೆಲ್ಲ ತಯಾರಾಗೈತಿ, ಬಾಲಟ ಉಳ್ದೈತ್ರಿಪ್ಪ.
ಹಾ. ರಂಗ. ಹೌದು ಹೌದ್ರಲ್ಲ.
2 ದಿವಸ ಆತ ಆನೆಲ್ಲ ತಯಾರಾಕೋತ ಬಂದದ, ಬಾಲಟ ಉಳ್ದೈತಿ.
ಹೌದು. ಉಳಿಲಿ.
4 ಗಂಟೆ ತನಕ ಕಾರ್ಯಕ್ರಮ. ಯಾಕಂದ್ರೆ ತಂದ ಡ್ಯೂಟಿ ಕಚ್ಚಾರಂದ್ರೆ ಕೆತ್ತಂದ್ರೆ ಕೆತ್ತಬೇಕು, ಮೆತ್ತಂದ್ರೆ ಮೆತ್ತಬೇಕು.
ಹಾ. ಏ ಕೆಲಸ ಮಾಡ್ಬೇಕಲ್ಲ.
ನಮ್ಮದೇನು ಡ್ಯೂಟಿ ಐತಿ ಅದನ್ನ ಮಾಡಬೇಕಾಗೈತಿ.
ಹೌದು ಹೌದು ಹೌದು.
ಆದ್ರೂ ಇರ್ಲಿ, ಇದೊಂದ್ಸಲ ಏನ್ ಫೇಲ್ ಹೋಗ್ಯದ ಹೋಗ್ಯದ ನಮ್ಮ ಸ್ಟೇಜ್ ಇಸ್ರಿ.
ಹಾ. ಏ ಚಂದಾಗೈತಿ. ಮತ್ತ ಆ ಕಡೆ ಈ ಕಡೆ ಗಾಡಿ ಕಟ್ಟ್ಯಾರ.
ಗಾಡಿ ಕಟ್ಟ್ಯಾರು.
ಮಣ್ಗಂಡ್ ನೋಡ್ಲ ಬಣ್ಣ ಹಚ್ಚಾರ.
ಇರ್ಲಿ ಇರ್ಲಿ.
ಕಲರ್ ಕಲರ್.
ಅದಕ್ಕೆ ಇರ್ಲಿ, ಯಾಕಂದ್ರೆ ಭಾಳ ರೊಕ್ಕ ಕೊಟ್ಟು ಎಲ್ಲ ತಯಾರು ಮಾಡಿರ್ತೀರಿ ಅಂದ್ರೆ ಇದು ಒಂದು ಸ್ವಲ್ಪ ಫೇಲ್ ಹೋಗ್ಸಿರಿಪ್ಪ ಇಷ್ಟ.
ಹಾ. ಹೌದು ಹೌದು.
ಈಗ ನೋಡ್ರಿ, ಅವು ಸೌಂಡ್ ನಾವು ಏನು ಹೇಳ್ತೀವಿ ನಮಗ ಹೊಳ್ಳಿ ಕೇಳಿಸಂಗಿಲ್ಲ, ಸಭಾ ತುಂಬಂಗಿಲ್ಲ.
ಖರೆ ಐತ್ಲ. ಹೌದು.
ಹಾಡೋರು ನಮ್ಮ ರೆಕಾರ್ಡ್ ಕೇಳ್ತಾವ ಇಷ್ಟ, ಮತ್ತೇನಿಲ್ರಿ.
ಖರೆ ಐತ್ಲ.
ಹೆಂಗದಪ್ಪ ಅಂದ್ರೆ ಸರ್ಗಳ ಸಾಲ್ಯಾಗ ಹೇಳ್ತಿರ್ತಾರ ಅಭ್ಯಾಸ.
ಹಾ. ಏನಂತ ಹೇಳ್ತಾರಿ?
ಕೂತು ಕೇಳೋ ಕೇಳಿಲ್ಲ, ಬರೇ ಬಿದ್ದು ನಿದ್ದೆ ಮಾಡ್ಲತ್ತಂದ್ರ ಸರ್ಗೊಳ್ರಿ ಏನು ಮಾಡೋರ್ದಾರ.
ಅವರು ಹಗರ್ಕ ನಿದ್ದೆ ಹೊಡಿತಾರ.
ಹಂಗ ಅದಕ್ಕೆಪ್ಪ ಸೌಂಡನು ಭಾಳ ಕಮ್ಮಿ ಇಡಬೇಡ್ರಿ.
ಹೌದು.
ಇಟ್ಟು ಕಮ್ಮಿ ಇಟ್ರ ಬಗಿನ ಹರಿತ್ರಿ.
ಹಾ.
ತತ್ವ ಸಾರ ಮಾತು ನಿನಗ ಗೊತ್ತ ಮಾಡಿ ಹೇಳ್ತೇನೆ.
ಹೌದುವಾ.
ಏ ಚಿತ್ತ ಕೊಟ್ಟ ಕುತ್ತ ಕೇಳು
ಕರೇಶ್ವರ.
ಏ ಹೇಳಿದರ ಕೇಳವಲ್ಲಿ ಹೋಗತಿ.
ಯಾವಲ್ಲಿ ನೀವು
ಹೋಗೋ ದಾರಿ ಒಂದ ಪರಬಾರ ಇಂದ ನಿರದಾರ.
ಹಾಗೆ ಆಗ ಹಾಗೆ ಆಗ.
ಏ ಹೇಳಿದರ ಕೇಳವಲ್ಲಿ ಹೋಗತಿ.
ಯಾವಲ್ಲಿ ನೀವು ಪರಬಾರ
ಹೋಗೋ ದಾರಿ ಒಂದ ಇಂದ ನಿರದಾರ.
ಹಾಗೆ ಆಗ ಹಾಗೆ ಆಗ.
ಹೊದಗಿನ ಒಳಗಿಂದ ಹುಟ್ಟಿ ಬಂದ ಮೇಲೆ, ಹೊದಗಿನ ಒಳಗಿಂದ
ಹುಟ್ಟಿ
ಬಂದ ಮೇಲೆ, ಬಂದ
ಹುಟ್ಟಿ ಮೇಲೆ.
ಹೊದಗಿನೊಳಗಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ.
ಮುಂದಿಂದ. ಹೌದವ.
ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡೋ ನೀ ಮುಂದ. ಏ ಮೂರ ದಿನದ ಬಾಜಾರ ಮಾಡಿಕೊ.
ಬಾರ.
ಸ್ವಾಮಿ ಧಮಿ ಭಾವಗುಣ ತಿಳದಿಂದ ನಿನಗ ಹೊಳದಿ.
ಇಲ್ಲ. ಹಾಗೆ ಆಗ ಹಾಗೆ ಆಗ.
ಏ ಮೂರ ದಿನದ ಬಾಜಾರ ಮಾಡಿಕೊ.
ಬಾರ.
ಸ್ವಾಮಿ ಧಮಿ ಭಾವಗುಣ ತಿಳದಿ ನಿನಗ ಹೊಳದಿ.
ಇಲ್ಲ. ಹಾಗೆ ಆಗ ಹಾಗೆ ಆಗ.
ಅಮ್ಮ ದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇ.
ಏನಾಯ್ತ್ರಿ?
ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕಾಲ ಜಂತರ್ಲಾಗ ಒಗದಿ ಉಪ್ಪರಾಟಿ.
ಒಗದಿ ಹಾಗೆ ಆಗ ಹಾಗೆ ಆಗ.
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕಾಲ ಜಂತರ್ಲಾಗ ಒಗದಿ ಉಪ್ಪರಾಟಿ ಜೀಗದ.
ಹಾಗೆ ಆಗ ಹಾಗೆ ಆಗ.
ಏ ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ.
ಮಾಡಲಿಲ್ಲ ಗಾಟಿ ಕೆಳಗಟ್ಟಿ ಮಾಡಲಿಲ್ಲ ಗಾಟಿ.
ತಟ್ಟಿ ತಾಳ ಹರದ ಮೂರ
ಗಾಟಿ ಆಗಿ ಆಗ ಆಗಿ ಆಗಿ.
ಒಂದ ದಿನ ಹೋಗುದ ಗುಳೆ
ಕಟ್ಟಿ ಹೋಗುದು ಗುಳಿ ಕಾಟಿ ಕೆಳಗಟ್ಟಿ ಹೋಗುದು ಗುಳಿ ಕಾಟಿ.
ಹರಿತಾರೋ ಉಡದಾರಲ್ಲ
ಅಂಗೋಟಿ ಆಗಿ ಆಗ ಆಗಿ ಆಗಿ.
ಏ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ.
ಬಂಧು ಬಳಗ ಯಾರೆಲ್ಲ ತಿಳಿದಲ್ಲ ನಿನ್ನ ಮತ. ಹೌದವ್ವ, ಮತ್ತೇನಾಯ್ತು?
ಏನ್ ಹೇಳ್ತಾರಪ್ಪ ಅಂದ್ರೆ ಕವಿಗಳು,
ಏನ್ ಹೇಳ್ತಾರೆ ಬಂಧು ಬಳಗ?
ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ.
ಹೌದವ್ವ.
ಗಟ್ಟಿ ಮನಿ ಕಟ್ಸಿದ್ಯಪ್ಪ ಕಾಯಾಪುರ.
ಕಾಯಾಪುರ ಕಡಿಸನ್ರಲೆ.
ಯಾವ ಪುರ?
ಯಾವ ಊರ?
ಕಾಯಾಪುರ.
ಹೌದು.
ಇದೆಲ್ಲ ನಾವು ನೀವು ಇರುವುದು ಬರೀ 4 ದಿವಸದ ಮನಿ.
ಹೌದಲ್ಲ.
ಹಸರಂತಿರುದದ 3 ಮೊಳ ಮಣ್ಣಿನ ಮನಿ.
ಹಾ.
ಈಗಿರುದು ಜಯಂತಿ ಇದ್ದದ ಮನಿ.
ಯಾವುದು? ಇದ್ರಲ್ಲೇ.
ಇದನ್ನೆಲ್ಲ ಬಾಜಾರ್ ಮುಗಿಸ್ಕೊಂಡು ಹೋಗೋದೈತಿ, ಜಯಂತಿ ಇರ್ಲಾರ್ದ ಮನಿ.
ಇರ್ಲಾರ್ದ ಮನೆಗೆ ಹೋಗ್ಬೇಕಾಗೈತಿ.
ಹೋಗೋದು ಅಲ್ಲಿ.
ಯಾರಿಗ್ ಬಿಟ್ಟಿಲ್ಲ.
ಬಿಟ್ಟಾಪಿಲ್ಲ.
ಎಂದ್ ಹುಟ್ಟೈತಿ ಅಂದ ಹೋಗ್ಬೇಕಾಗೈತಿ.
ಅಂದ ಹೋಗ್ಬೇಕಾಗೈತಿ.
ಹೌದು ಹೌದವ್ವ.
ಸಂಗಟ ಕಟ್ಕೊಂಡು ಬಂದೈತಿ, ಬಿಡ್ಲಾಕ ಬರಂಗಿಲ್ಲ.
ಖರೆ ಐತಲ್ಲ.
ಅದಕ್ಕೆ ಹೇಳ್ತಾರಪ್ಪ.
ಏನಂತ ಹೇಳ್ತಾರಿ?
3 ದಿನದ ಬಾಜಾರ ಮಾಡಿಕೋ ವ್ಯಾಪಾರ.
ವ್ಯಾಪಾರ.
ಸಮಯದಮ್ಮೆ ಭಾವಗುಣ ತಿಳದಿಂದ.
ಹೌದು.
ಸುತ್ತಿ ಜನ್ಮ ಮಾಯದ ಬಲಿ ಒಂದು ದಿನ ಹೋಗುದ ಖಾಲಿ.
ಖಾಲಿ ಐತಿ.
ಬರ್ಬೇಕಾದ್ರೂ ಏನು ತಂದಿಲ್ಲ.
ಹೌದು ಹೌದು.
ಹೋಗ್ಬೇಕಾದ್ರೂ ಏನು ಒಯ್ಯಂಗಿಲ್ಲ.
ಏನು ಒಯ್ಯಂಗಿಲ್ಲ.
ನೋಡ್ರಿಪ್ಪ ಹೆಂಗ.
ಹೆಂಗ್ರಿ?
ಮೈ ಮ್ಯಾಗಿನ ಉಡದಾರ ಎಲ್ರಿ ಬರೇ ಒಂದ ತೊಲಿ ಉಡದಾರ ಐತಿ ಅಂದ್ರು.
ಹಾ, ಬೆಳ್ಳಿದು.
ಸತ್ತ ಬಳಕ ಇರ್ಲಿ ಹೇಳ, ಅವನ ಸಂಗಟ ಹೋಗ್ಲಿ ಅನ್ನಂಗಿಲ್ಲ.
ಏ ಇಲ್ಲ.
ಹೊಂಡಿರ ಹಂಗ.
ಹೌದು.
ಹೊಂಡ್ಲಿಕ್ಕ ಸೊಂಟದ ಮ್ಯಾಗ ಕಾಲು ಕೊಟ್ಟ ಕಿತ್ತಿ ತೆಗೆದು ಮನ್ಯಾಗ ಇಟ್ಕೋತಾರ.
ಕರೆ ಐತ್ಲ.
ಮಗ ಮೊದಲ ವಾಂಡಿದ್ದ ದೆವ್ವಾಗಿ ಬೇನ ಹತ್ತಿಗಿತ್ತಾನ ಅಂತ ಹೇಳಿ.
ಹೌದು ಹೌದು.
ಹಂಗ.
ಹೌದ್ರಿ.
ಮೊದಲ ನಿನ್ನ ಮನಿ ನಿನಗ ಗಟ್ಟಿಲ್ಲ.
ಇಲ್ಲ.
ಯಾವ ಮನಿ?
ಯಾವ್ದ್ರಿ?
ಈ ಶರೀರ ಅನ್ನುವಂತ ಮನಿ ನಿಂದ ನಿನಗ ಗಟ್ಟಿ ಮಾಡ್ಕೊಂಡಿಲ್ಲ ನೀನು.
ಹೌದು ಹೌದ್ರಲ್ಲೇ.
ತಿರುಗ್ಲಾಕತ್ತಿದಿ ಎಲ್ಲಿ ಬೇಕಲ್ಲಿ.
ಹೌದು.
ಕಾಗಿ ಆಗ್ಯದಿ, ನಾಯಿ ಆಗ್ಯದಿ, ಹಂದಿ ಆಗಿದಿ, ಗುಬ್ಬಿ ಆಗಿದಿ.
ಏನಂತ?
ನಾನಾ ತರ ಜನ್ಮ ತಾಳಿದುದು ನಿನ್ನ ಜೀವಾತ್ಮ.
ಹೌದು ಹೌದ್ರಲ್ಲೇ.
ಇದೆಲ್ಲ ಜೀವಾತ್ಮ ಆಗಿ ಜನ್ಮ ತಾಳಿ ಬರ್ಬೇಕಾದ್ರ ಮೊದಲು ಮನಿ ಅನ್ನುವಂಥದ್ದು ಒಂದು ಗಟ್ಟಿ ಬೇಕಲ್ಲ.
ಹಾ. ಬೇಕ್ರಲ್ಲ.
ಹಂಗ ಹೇಳ್ತಾರಪ್ಪ ಏನಂತ ಹೇಳಿ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗು ನಡುವೆ ಎಲ್ಲ ಕತ್ತಲೆ.
ಅದಕ್ಕ ಏನಂತ್ರಿ? ಖರೆ ಐತವ.
ಇದ್ರೊಳಗ 3 ದಿವಸದ ಬಾಜಾರದೊಳಗ ಜ್ಞಾನ ಅನ್ನುವಂಥ ದೀಪ ಹಚ್ಚಿ ಹೋಗ್ಬೇಕಾಗ್ಯದ.
ಹೌದು ಹೌದಲ್ಲೇ.
ಅದಕ್ಕೆ ಈಗೇನ್ ಹೇಳ್ತಾರೋ?
ಅದಕ್ಕೆ ಹೇಳ್ತಾರಲ್ಲ ಗವಿಶ ಮಕಂದರ, ಹುಟ್ಟಿದ ಹುಳು ಒಮ್ಮೆ ಸಾವುದು,
ಏನಂತ ಹೇಳಿ, ಕಟ್ಟಿದ ಮನೆಯೊಮ್ಮೆ ಬೀಳೋದು, ಇದು ಸೃಷ್ಟಿಯ ನಿಯಮದ.
ಅದು ಬೀಳುವುದು. ಐತೈತ್ರಲ್ಲ.
ಹುಟ್ಟಿದೊಮ್ಮೆ ಸಾಯ್ಲಕ್ಕ ಬೇಕು, ಕಟ್ಟಿದೊಮ್ಮೆ ಬೀಳಕ್ಕ ಬೇಕು, ಹಸ್ರಂತ ಇರ್ಲಕ್ಕ ಬಂದಿಲ್ಲ.
ಖರೆ ಐತೆವ. ಇಲ್ಲ.
ಹಂಗ ಎಲ್ಲದಕ್ಕೂ ಒಂದೊಂದು ಆಯುಷ್ಯ ಅದಾವ. ಅದಕ್ಕೆ ಹೇಳ್ತಾರೋ, ಮಾನವ ಸತ್ತ ಮೇಲೆ ಏನು ಬೆನ್ನು ಹತ್ತಿ ಹೋಗ್ತದ, ಏನು ಬೆನ್ನು ಹತ್ತಿ ಬರ್ತದ ರೀ.
ಏನಂತ್ರವ? ಹೌದು.
ಭಾಳ ರೊಕ್ಕ ಗಳಿಸೇನಿ ಅಂದ್ರೆ ಏನೋ ಒಂದು 50 ಗೋರಿಯಾಗಿಟ್ಟ ಮಣ್ಣು ಮಾಡಂಗಿಲ್ಲ.
ಮಾಡೋದಿಲ್ಲ.
ಏನೋ ಒಂದು 10 ತೊಲಿ ಬಂಗಾರ ತಿತ್ತು ಹೋಗಿ ಒರೇ ಒಂದು ಗುಂಜಿ ಹಾಕಂಗಿಲ್ಲ ಬಂಗಾರ.
ಇಲ್ಲ ಯವ್ವ.
ಏನೂ ಬೆನ್ನು ಹತ್ತಿ ಬರಂಗಿಲ್ಲ. ಬರೋದು ಒಂದ ಚೀಸ, ಎರಡತ್ರೊಳಗ ಬರೋದು ಒಂದು ಚೀಸ್ ಬೆನ್ನು ಹತ್ತಿ ಬರ್ತದ.
ಹೌದು ಹೌದಲ್ಲ. ಹಾ. ಖರೆ ಐತಿ.
ಮನುಷ್ಯ ಸತ್ತ ಮೇಲತ್ತ ಒಂದು ಚಲೋ ಒಂದು ಕೆಟ್ಟ, ಇವು ಎರಡತ್ರೊಳಗ ಒಂದು ಹೆಸರಟ್ಟ ಬೆನ್ನು ಹತ್ತಿ ಬರ್ತದ.
ಹಾ ಹಾ ಹಾ. ಇಲ್ಲಿ ಮನುಷ್ಯ ಸತ್ತಪ್ಪ ಅಂದ್ರೆ ಎರಡು ಬರ್ತಾವ ನೀವು ಹೇಳಿದ್ರಿ.
ಎರಡರೊಳಗ ಒಂದು ಬರ್ತೈತಿ ಅಂತ ಹೇಳತ್ತೆ ನಿನಗ.
ಎರಡರ ಒಳಗೆ ಒಂದು ಬರ್ತೈತಿ.
ಹೌದು.
ಕರಿ ಮನುಷ್ಯ ಸತ್ತಪ್ಪ 3 ದಿನಕ್ಕ ಕಾಗಿಗೆ ಅನ್ನ ಯಾಕೆ ಇಡ್ತಾರು?
ಹಾ, ಏನು ಕಾರಣಕ್ಕೆ ಇಡ್ತಾರತ್ತೀರಿ?
ಹೌದ್ರಲ್ಲ.
ಹಕ್ಕಿಗೆ ಅನ್ನ ಯಾಕೆ ಇಡ್ತಾರ?
ಹೌದು ಹೌದು.
ಮತ್ತೆ ಎಲ್ಲಾ ಪ್ರಾಣಿಗಿಡಬೇಕಾಗಿತ್ತು, ಕಾಗಿಗೆ ಯಾಕೆ ಇಡ್ತಾರತ್ತೀರಿ?
ಯಾಕೆ ಇಡ್ತಾರೋ ಕಾಗಿಗೆ?
ನೋಡುನ್ರಿ, ಗಂಡ ಹಾಡವ್ರು ಶಾನೆ ಅದಾರ.
ಕಾಗಿ ಆದವ್ರು ಯಾರು?
ಕಾಗಿ ಅದಾವ್ರ ಯಾರ? ಮತ್ತು ಪ್ರಥಮದೊಳಗ ಎಲ್ಲ ಪ್ರಾಣಿ ಪಕ್ಷಿ ಅವು ಇವು ಎಲ್ಲ ಥರ ಇದ್ದು ಚೀಸ್, ಕಾಗಿಗೆ ಯಾಕೆ ಹಕ್ಕಿಗೆ ಅನ್ನ ಇಡ್ತಾರ ಅನ್ನುವಂಥ ಮಾತು ಕೇಳ್ತೀರಿ.
ಏನಾಯ್ತ್ರಿ? ಹೌದು ಹೌದಲ್ಲ. ಹೌದು. ಖರೆ ಐತ್ರಲ್ಲ.
ನೋಡು ಏನು ಹೇಳ್ತಾರ.
ನಡಿಲೇವ. ಹಾ.
ನಂದು ಒಂದು ಏನು ಆಸೆ ಅಂತಂದ್ರೆ, ನೀವೆಲ್ಲರೂ ಪಾಲಕರಿದ್ದೀರಿ, ಇಲ್ಲಿ ಕಲ್ತ ಮಕ್ಕಳು ಇನ್ನೊಂದು ವಿಷಯ ಹೇಳ್ಬೇಕು ನಿಮಗೆ, ಇನ್ನೊಂದು ವಿಷಯ ಹೇಳ್ಬೇಕು ನಿಮಗೆ. ಮೊನ್ನೆ ನಾವೆಲ್ಲರೂ ವಾಟ್ಸಪ್ SDMC ಗ್ರೂಪಿಗೆ ಹಾಕಿದ್ನ, ಪೀರ್ ದೇವ ಅಂತ ಹೇಳಿ ಬೆಳಗಾವಿ ಒಳಗೆ ಕುರಿಗಾಯವ, ಮನಿ ಇಲ್ಲ ಅವನಿಗೆ.
ಹೌದ್ರಿ ಹೌದ್ರಿ.
ಕುರಿಗಾಯವ ಪೀರ್ ದೇವ ಅಂತ ಹೇಳಿ IPS 551 rank ತೊಗೊಂಡು ಕುರಿ ಕಾಯ್ಕೋತ ಅಭ್ಯಾಸ ಮಾಡಿ IPS. IPS ಅಂದ್ರೆ ಇಂಡಿಯನ್ ಪೊಲೀಸ್ ಸರ್ವಿಸ್. ನಾಳೆಗೆ ಅವ SP ಆಗಿ ಬರ್ತಾನ, ಮುಂದೆ IAS ಆತಾನ. ಅವು ಎಂಥ ಪುಣ್ಯ ಇರ್ತದಂತಂದ್ರೆ, ಅವ್ರಿಗೆ ಕಲಿಸಿದವರು ನಮ್ಮ ದೋಸ್ತ. ಅವ್ರ ಫೋನ್ ನಂಬರ್ ತೊಗೊಂಬಂದಿದ್ದು, ಯಾರು ಮಾತಾಡ್ರಿ, ಅಂಥವ್ರನ್ನ ಕರ್ಕೊಂಬಂದು ಮಕ್ಕಳಿಗೆ ಏನಾರೇ ಒಂದು ಸ್ವಲ್ಪ ಹೇಳಿದೆವು ಅಂತಂದ್ರೆ, ನಾಳೆಗೂ ಒಬ್ಬ ಅಂಬೆವಾಡದಾಗ ಕಲ್ತಾವ IPS ಆದ, DC ಆದ ಅಂತಂದ್ರೆ ನಮಗೆ ಹೆಮ್ಮೆ. ನಮ್ಮ ಮಕ್ಳು ಏನು ಆತಾರ ಅನ್ನೋಕ್ಕಿಂತಲೂ ನನ್ನ ಕೈಯಾಗ ಕಲ್ತ ಮಕ್ಳು ಏನು ಆತಾರ ಅನ್ನೋದು ಭಾಳ ದೊಡ್ಡ ಮಾತು. ಆಮೇಲೆ ನಾನು 25 ವರ್ಷ ಸರ್ವೀಸ್ದೊಳಗೆ ಹೇಳ್ಬೇಕು ಅಂತಂದ್ರೆ, ಈ ಅಂಬೆವಾಡಕ್ಕೆ ನಾ ಬಂದು ಸೇವೆ ಮಾಡೋದು ಅತ್ಯಂತ ಪುಣ್ಯ. ಭಾಳ ಊರುಗಳು ಮತ್ತು ಇದು ನಿಮ್ಮ ಮುಂದೆ ಹೇಳಬಾರ್ದು, ಯಾಕಂದ್ರೆ ಮುಖಸ್ತುತಿ ಆದಂಗೆ ಆತದ, ಹೇಳಬಾರ್ದು. ನಾ ಒಂದು 10 ಕಡೆ ಡ್ಯೂಟಿ ಮಾಡಿ ಬಂದದಕ್ಕೆ ಭ್ರಾತೃತ್ವ ಸಮಾನತೆ ಅನ್ನೋದು ಏನಾದರೂ ಪದ ಇದ್ರೆ ಅದು ಅಂಬೆವಾಡ.
ಅಂಬೇವಾಡ ಗ್ರಾಮದೊಳಗಾಗ್ಯದ.